ಹೇಳಿದ್ದೇ ಒಂದು, ತೆರೆಗೆ ಬಂದಿದ್ದೇ ಮತ್ತೊಂದು. ಫ್ಲಾಪ್ ಆದ ಸಿಕಂದರ್ ಚಿತ್ರದ ಬಗ್ಗೆ ನಟಿ rashmikamandanna ಮೌನ ಮುರಿದಿದ್ದಾರೆ. ಸಿನಿಮಾ ಹಿಟ್ ಆದಾಗ ಎಲ್ಲರೂ ಹೊಗಳಿಕೆ ಮಾತಾಡುತ್ತಾರೆ. ಆದರೆ ಫ್ಲಾಪ್ ಆದಾಗ ಅದರೊಳಗಿನ ಕತೆಗಳು ಹೊರಬರುತ್ತದೆ ಎಂಬುದಕ್ಕೆ ಸಿಕಂದರ್ ಉದಾಹರಣೆ. ರಶ್ಮಿಕಾ ನಿರ್ದೇಶನ ಎ.ಆರ್. ಮುರುಗದಾಸ್ ಕತೆ ಹೇಳಿದಾಗ ಒಂದು ರೀತಿಯಲ್ಲಿತ್ತು. ಆದರೆ ಸಿನಿಮಾ ಆಗುವಷ್ಟರಲ್ಲಿ ಕತೆ ಸಂಪೂರ್ಣವಾಗಿ ಬದಲಾಗಿತ್ತು ಎಂದಿದ್ದಾರೆ. ಸಿನಿಮಾಗಳಲ್ಲಿ ಕತೆ ಬದಲಾಗುವುದು ಸಾಮಾನ್ಯ. ಸಿಕಂದರ್ನಲ್ಲೂ ಹಾಗೆಯೇ ಆಯಿತು ಎನ್ನುವ ಮೂಲಕ ತಮ್ಮ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಇನ್ನು ಸಲ್ಮಾನ್ ಖಾನ್ ಸೆಟ್ಟಿಗೆ ತಡವಾಗಿ ಬರುತ್ತಿದ್ದರು ಎಂಬ ಆರೋಪ, ಇಬ್ಬರ ಮಧ್ಯೆ ಕೆಮಿಸ್ಟ್ರಿ ಇರಲಿಲ್ಲ ಎಂಬ ಫ್ಯಾನ್ಸ್ ಅಭಿಪ್ರಾಯ ಕೂಡ ಚಿತ್ರದ ವೈಫಲ್ಯಕ್ಕೆ ಕಾರಣ ಎನ್ನಲಾಗುತ್ತಿದೆ. ಭಾರೀ ಬಜೆಟ್ನಲ್ಲಿದ್ದರೂ ಸಿನಿಮಾ ಬಾಕ್ಸಾಫೀಸ್ನಲ್ಲಿ 200 ಕೋಟಿ ದಾಟಲಿಲ್ಲ. ಇತ್ತ ರಶ್ಮಿಕಾ ಮದುವೆಯ ಸುದ್ದಿಯಲ್ಲಿದ್ದು, ವಿಜಯ್ ದೇವರಕೊಂಡ ಜೊತೆಗೆ ಮದುವೆ ಎನ್ನುವ ಮಾತುಗಳು ಹರಿದಾಡುತ್ತಿವೆ. ಆದರೆ ಇದಕ್ಕೆ ಇನ್ನೂ ಅಧಿಕೃತ ದೃಢೀಕರಣ ಇಲ್ಲ.